ನಿಮ್ಮ ಪ್ರತಿನಿಧಿ ಹೇಳಿದ ಮಾತುಗಳನ್ನು ಕೇಳಿದ ಮೇಲೆ ತುಂಬ ಸಂತೋಷ ಆಯಿತು. ನಿಮ್ಮ ಮನಸ್ಸಿನಲ್ಲಿ ಪರಿವರ್ತನೆ ಆಗಿದೆ ಅನ್ನೋದು ಖಚಿತವಾಯಿತು. ನಮ್ಮ ಉದ್ದೇಶವೂ ಅಷ್ಟೇ. ನಮ್ಮ ಉದ್ದೇಶದಲ್ಲಿರುವಂಥದ್ದು ಯಾವುದೇ ಔಷಧಿಗಳು, ಇಂಜೆಕ್ಷನ್ನು ಅದು ಎಂತನ ಪರಿಣಾಮ ಕೊಟ್ಟು ಮಾಡುವಂಥದ್ದಲ್ಲ, ಮನ ಪರಿವರ್ತನೆ ಮಾಡುವಂಥದ್ದು. ಕೆಲವು ಸಮಯಕ್ಕಿಂತ ಇಲ್ಲಿ ಒಬ್ಬ ಶಿಬಿರಾರ್ಥಿ ಬಂದ, ಅವನು ಯಾರು ಅಂದರೆ ಅವನು ಕೂಡ ಶಿಬಿರ ಶಿಬಿರ ನಡೆಸ್ತಿದ್ದವನು, ಬೇರೆ ಯಾವುದೋ ಸಂಸ್ಥೆಯಲ್ಲಿ ಅವನು ಶಿಬಿರ ನಡೆಸ್ತಿದ್ದಾನೆ. ಅಂದರೆ ಮದ್ಯಪಾನಿಗಳನ್ನು ಅವನು ಮದ್ಯ ಬಿಡುವಂತೆ ಪ್ರೇರೇಪಿಸ್ತ, ಅಂಥ ಪ್ರೇರೇಪಕನೇ ಮದ್ಯಪಾನಕ್ಕೆ ಒಳಗಾಗಿ ಇಲ್ಲಿ ಬಂದಿದ್ದ. ಅಂದರೆ ಅದರ ಅರ್ಥ ಈ ಔಷಧಿ, ಇಂಜೆಕ್ಷನು ಅಥವಾ ಇನ್ಯಾವುದೋ ಔಷಧಿ ಮನಸ್ಸು ಪರಿವರ್ತನೆ ಸಾಧ್ಯ ಅಲ್ಲ. ಮನಸ್ಸು ಪರಿವರ್ತನೆ ಆಗಬೇಕಾದ್ರೆ ಮೂಲಭೂತವಾಗಿ ನಾನು ಮಾಡೋದು ಏನು ಸರಿಯೋ ತಪ್ಪೋ, ನನಗೆ ಒಳ್ಳೆಯದೋ ನನ್ನ ಸಂಸಾರಕ್ಕೆ ಒಳ್ಳೆಯದೋ ಅನ್ನೋದನ್ನು ಗಮನಿಸಿ ಪರಿವರ್ತನೆ ಆಗಬೇಕು. ನನಗೆ ಒಳ್ಳೆಯದಲ್ಲ, ನನ್ನ ಸಂಸಾರಕ್ಕೆ ಒಳ್ಳೆಯದಲ್ಲ, ನನ್ನ ಜೀವನಕ್ಕೆ ಒಳ್ಳೆಯದಲ್ಲ ಅಂತ ಅನಿಸಿದರೆ ಮತ್ತೆ ಅದನ್ನು ಮುಟ್ಟು ಹಾಗಿಲ್ಲ. ಈಗ ಇವತ್ತು ಕೂಡ ಧರ್ಮಸ್ಥಳಕ್ಕೆ ಬೆಳಗಾವಿನವರು ಬಂದಿದ್ದರು. ಸ್ವಾಮಿ, ನಾವು ಈ ಮದ್ಯವರ್ಜನ ಶಿಬಿರಕ್ಕೆ ಹೋಗಿ ಬಿಟ್ಟ ಮೇಲೆ ಇವತ್ತು ಭಾಳ ಸಂತೋಷವಾಗಿದೆ ಅಂತ, ಒಂದು ಚೂರು ನಾನು ಮುಟ್ಟಿಲ್ಲ ಇವತ್ತಿನವರೆಗೆ ಅಂತ. ಕಳೆದ ಸಲ ಬಂದಾಗ ಹೇಳಿದೆ ನಾನು, ಧರ್ಮಸ್ಥಳಕ್ಕೆ ಇಬ್ಬರು ಬಂದಿದ್ದರು, ಅವರು ಬಂದವರು ಹೇಳ್ತಿದ್ರು, ಇದಕ್ಕೆ ಬಿಟ್ಟಿದ್ರು ಈಗ ಕುಡಿಲಿಕ್ಕೆ ಪ್ರಾರಂಭಿಸಿದ್ದಾರೆ ಎರಡು ವರ್ಷ ಮೂರು ವರ್ಷದ ಮೇಲೆ ಅಂಥೇಳಿ. ಅಂದರೆ ಮನಸ್ಸಿನ ಸ್ಥಿರತೆ ಇಲ್ಲದಿದ್ದರೆ ಚಂಚಲ ಆಗಲಿಕ್ಕೆ ಹೆಚ್ಚು ಹೊತ್ತು ಬೇಡ, ತಕ್ಷಣ ಆಗಿಬಿಡ್ತದೆ. ನಮ್ಮ ಆಕರ್ಷಣೆಗಳು ಜಾಸ್ತಿ ಆಗುತ್ತೆ. ಯಾವುದೋ ಒಂದು ನೋಡಿ ಒಂದು ಆಕರ್ಷಣೆ, ಇದು ಮದ್ಯಪಾನ ನೋಡಿ ಅದರ ವಾಸನೆ ತೆಗೆದುಕೊಳ್ಳಬೇಕು ಅಂತೇಳಿ, ಅಥವಾ ತಲೆ ಬಿಸಿತ್ತು ಅವನು ಹೇಳ್ತಿದ್ದ ಯಾಕಪ್ಪ ನೀನು ಕುಡ್ದಿಂದ ಯೋಚನೆ ಅಂತ. ನಾನು ಹೇಳಿದೆ, ಯೋಚನೆ ಅನ್ನುವಂಥದ್ದು ಕುಡಲಿಕ್ಕೆ ಪ್ರೇರೇಪಣೆ ಆಗುವುದಾದರೆ ಭಗವಂತನ ಧ್ಯಾನ ಮಾಡುವಂತ. ನಮ್ಮ ನಾವು ಇಸ್ಕಾನ್ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆವು ನಾವು, ಕೊಯಂ ಇದಕ್ಕೆ ತಮಿಳ್ನಾಡಿಗೆ ಹೋಗಿದ್ದೆವು ನಾವು. ಅಲ್ಲಿ ಹೋದ ನಮಗೆ ಏನಾಯ್ತು ಅಂದರೆ, ಹಿಂದೆ ಶ್ರೀ ಲಕ್ಷ್ಮೀ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಮೂಮೆಂಟ್ನವರು ಅವರು ಹೋಗಿದ್ದ ವಿದೇಶಕ್ಕೆ ಅತ್ಯಂತ ಕಳಪೆ ಸಮಯದಲ್ಲಿ. ಅಲ್ಲಿ ಡ್ರಗ್ಸು ಮತ್ತು ಡ್ರಿಂಕ್ಸು ಇದೆಲ್ಲ ಸಾಮಾನ್ಯ ಆಗಿತ್ತು. ಎಷ್ಟೋ ಲಕ್ಷಾಂತರ ಮೇಲೆ ಅಂದರೆ ಅದೊಂದು ಫ್ಯಾಷನ್ ಆಗಿತ್ತು ಆವಾಗ. ಆಗ ಬೆಂಕಿಗೆ ಕೈ ಇಡಲಿಕ್ಕೆ ಯಾರೂ ಪ್ರಯತ್ನ ಮಾಡೋರು, ಅದರ ಪುಣ್ಯಾತ್ಮ ಅವರು ಹೋಗಿ ಶ್ರೀಲ ಪ್ರಭುಪಾದ ಒಂದು ಹೋಗಿ ಅವರು ಬೆಂಗ್ ಅಲ್ಲಿ ಅಮೆರಿಕದಲ್ಲಿ ಹೋಗಿ ಅವರು ಒಂದೇ ಮಾತು ಹೇಳಿದರು, ನೀವು ಯಾಕೆ ಕುಡಿತೀರಿ, ಮರಿಬೇಕು ಅಂತ, ಅಂದರೆ ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿ ಅಂತದೆ. ಎತ್ತರ ಅಂತ, ಎತ್ತರ ಏನು ಅಂತ ಮನ ಕುಗ್ಗಿರ್ತಾನೆ ಅವನು, ಏನು ಕೆಲಸ ಇಲ್ಲ, ಕೆಲಸ ಮಾಡಲಿಕ್ಕೆ ಆಸಕ್ತಿ ಇಲ್ಲ, ಮನೇಲಿರಲಿಕ್ಕೆ ಆಸಕ್ತಿ ಇಲ್ಲ, ಹೆಂಡತಿ ಮೇಲೆ ಮೋಹ ಇಲ್ಲ, ಆಮೇಲೆ ಅದಿಲ್ಲ ಇದೆಲ್ಲ ಯಾವುದು ಬೇಡ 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 ಅಂಥೇಳಿ ಕಳ ಕೆಳಗಿರ್ತೀರಿ. ಆಮೇಲೆ ಅದನ್ನು ಮೇಲೆ ಎತ್ತಬೇಕು, ಕುಡಿದ್ರೆ ಅಥವಾ ಏನಾದರೂ ಡ್ರಗ್ ತೆಗೆದುಕೊಂಡ್ರೆ ಮೇಲೆ ಹೋಗ್ತದೆ. ಮೇಲೆ ಅಂತಂದರೆ ಭ್ರಮಾಲೋಕಕ್ಕೆ ಹೋಗೋದು. ಭ್ರಮಾಲೋಕಕ್ಕೆ ಹೋಗಿ ಅಲ್ಲಿ ಅವನಿಗೆ ಭ್ರಮೆಯಲ್ಲಿ ಗೊತ್ತೇ ಆಗೋದು ಏನಾಗ್ತದೆ ಅಂಥೇಳಿ. ಅವನು ಮರೆ ಬಿದ್ದು ಬಿಡ್ತಾನೆ, ಅವನಿಗೆ ಸುಟ್ಟರು ಗೊತ್ತಿಲ್ಲ, ಕ ಕುತ್ತಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಅವನೊಂಥರ ಬರೀ ಪ್ರಾಣಿಯಾಗಿರ್ತಾನೆ ಅಲ್ಲಿ. ಅದಕ್ಕೆ ಅವರು ಹೇಳಿದ್ರಂತೆ, ನೋಡು, ಒಂದು ವೇಳೆ ನಿಮಗೆ ನಿಮ್ಮ ಅವರು ಹೇಳಿದ್ರಂತೆ ಅವರಿಗೆ, ನೀವು ನಿಜವಾಗಿ ಮೇಲಕ್ಕೆ ಹೋಗಬೇಕು, ನಮ್ಮ ಈಗಿರೋ ಸ್ಥಳದ ಮೇಲಕ್ಕೆ ಹೋಗಬೇಕು ಅಂತಂದರೆ ಭಗವಂತನ ಸ್ಮರಣೆ ಮಾಡಿ, ಕೃಷ್ಣನ ಬ ಸ್ಮರಣೆ ಮಾಡಿ, ರಾಮನ ಸ್ಮರಣೆ ಮಾಡಿ, ನಿಮ್ಮ ಇಷ್ಟ ದೇವತೆ ಮಂಜುನಾಥ ಸ್ವಾಮಿಯ ಇನ್ನಿಬ್ಬರು ಮಾಡಿ, ಆವಾಗ ನೀವು ಮೇಲೆ ಹೋಗ್ತೀರಿ. ಮೇಲೆ ಹೋದವರು ಕೆಳಗೆ ಬರುವ ಚಾನ್ಸೇ ಇಲ್ಲ. ಇದು ಡ್ರಗ್ ತೆಗೆದುಕೊಂಡ್ರೆ ಅಥವಾ ಮದ್ಯಪಾನ ತೆಗೆದುಕೊಂಡ್ರೆ ಮೂರು ಗಂಟೆ ನಾಲ್ಕು ಗಂಟೆ ಮರೆ ಮಾಶ, ಪುನಃ ಅದನ್ನು ಕುಡಿಯದಿದ್ದರೆ ಪುನಃ ಅದೇ ಭ್ರಮೆ ಶುರುವಾಗ್ತದೆ. ಅದಕ್ಕೆ ಮೂರು ಗಂಟೆ ನಾಲ್ಕು ಗಂಟೆಗಾಗಿ ನಿಮ್ಮ ಅಭ್ಯಾಸಗಳನ್ನು ಮಾಡಬೇಡಿ, ಶಾಶ್ವತವಾಗಿ ನೀವು ಸುಖವಾಗಿರುವಂಥ ಪ್ರಯತ್ನ ಮಾಡಿ ಅಂತ ಅವರು ಹೇಳೋದು. ನಿಮಗೂ ನಾನು ಅದೇ ಹೇಳೋದು, ಶಾಶ್ವತವಾಗಿ ನಿಮಗೆ ಭ್ರಮಾಲೋಕದಿಂದ ಹೊರಗೆ ಬಂದು ಸುಖ ಬೇಕು ಅಂತಂದರೆ ಮದ್ಯಪಾನ ಬಿಡಿ. ತಾತ್ಕಾಲಿಕ ಸುಖ ಬೇಕು. ಇವತ್ತು ಒಂದು ದಿವಸ ನಾನು ಕುಡಿಯೋದಿಲ್ಲ, ಈಗ ಇಲ್ಲಿ ಬಂದ ಮೇಲೆ ಒಂದು ಏಳು ದಿವಸ ಆಯಿತು, ಐದು ದಿವಸ ಆಯಿತು ನೀವು ಕುಡಿಲಿಲ್ಲ, ಇದು ಮ ದೊಡ್ಡ ಸಾಧನೆ ನಿಮಗೆ. ಏನು ಐದು ದಿವಸ ನಾನು ಕುಡಿಲಿಕ್ಕೆ ಸಾಧ್ಯ ಉಂಟಾ? ನಿಮ್ಮ ನಿಮ್ಮ ಸ್ನೇಹಿತರಿಗೆ ಕೇಳಿದವರು ಹೇಗೆ ಸಾಧ್ಯ, ಸುಳ್ಳು ಹೇಳ್ತೀನಿ ನೀನು ಅಂತ. ಯಾಕೆ ಐದು ದಿವಸ ನೀನು ಮದ್ಯಪಾನ ಮಾಡದೆ ಇರ್ಲಿಕ್ಕೆ ಸಾಧ್ಯ ಇದೆಯಾ? ನೀನು ಸಾಧ್ಯವೇ ಇಲ್ಲ, ನೀನು ಸುಳ್ಳು ಹೇಳ್ತಿದ್ದೆ ಅಂತ ಹೇಳ್ಯಾರ ಅವರು. ಯಾಕೆ ಹೇಳ್ತಾರೆ ಅವರು ಅಂತಂದರೆ ಅವರಿಗಾಗೋದಿಲ್ಲ, ಅವರಿಗೆ ಎರಡು ದಿವಸ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಈಗ ಅಲ್ಲಲ್ಲಿ ಇಳಿಸ್ಕೊಂಡು ಹೋಗ್ತಾರೆ. ನಮ್ಮ ಧರ್ಮಸ್ಥಳಕ್ಕೂ ನಾನು ಹೇಳ್ತೇನೆ, ಉಜಿರೆಯಲ್ಲಿ ನಿಲ್ಲಿಸಿ ಗಾಡಿ, ಅಲ್ಲಿ ಅವರು ಲೋಡ್ ಮಾಡ್ಕೊಳ್ಳಿ, ಯಾಕೆ ಧರ್ಮಸ್ಥಳದಲ್ಲಿ ಸಿಗೋದಿಲ್ಲ ಅಂತ. ನಾಳೆ ಬೆಳಿಗ್ಗೆ ದರ್ಶನ ಮಾಡಿದ್ದಾರೆ, ಈಗಲ್ಲ ಅಂತ ಹೇಳಿ ಆ ರೀತಿ ಕುಡಿಯೋರು ಇದ್ದಾರೆ. ನಾಳೆಗೆ ಶುದ್ಧ ಆದರೆ ಸಾಕು, ಇವತ್ತೇನು ಮೈ ಶು ಮೈಲಿಗಾದರೂ ಪರವಾಗಿಲ್ಲ ಅಂತ. ಅಂದರೆ ಒಟ್ಟಾರೆ ಏನು ಅಂತಂದರೆ ಮನಸ್ಸಿನ ಸಂಕಲ್ಪ ಬಹಳ ಮುಖ್ಯ. ಧೈರ್ಯ ಇರಬೇಕು ಮನಸ್ಸು. ಧೈರ್ಯ ಇನ್ನೊಬ್ಬನಿಗೆ ಹೊಡೆಯೋದು, ಇನ್ನೊಬ್ಬನಿಗೆ ಬಡಿಯೋದು ಧೈರ್ಯ ಅಲ್ಲ. ನಮ್ಮ ಮೇಲೆ ನಾವು ನಿಯಂತ್ರಣ ಸಾಧಿಸಿಕೊಳ್ಳಬೇಕು ಅನ್ನುವಂಥ ಧೈರ್ಯ ಇರಬೇಕು, ವಿಶ್ವಾಸ ಇರಬೇಕು, ಅದು ಬಹಳ ಮುಖ್ಯ. ಹಾಗಾಗಿ ನೀವೆಲ್ಲರೂ ಕೂಡ ಈ ಇದುವರೆಗೆ ಏನು ಜೀವನ ಮಾಡಿದ್ದೀರಿ ಅದನ್ನು ಹೇಳಿದರು ನನಗೆ ಮುಖ್ಯ ಅಲ್ಲ ಅದು. ನನ್ನ ನನ್ನ ನಾನು ಗಮನಿಸೋದು ಇನ್ನು ಮೇಲೆ ಹೇಗಿರ್ತೀರಿ ನೀವು ಅಂತ. ಇದು ಇದುವರೆಗಿದ್ದ ಜೀವನ ಮುಗೀತು ಬಿಡಿ, ಅದು ಹೇಗೋ ಹೋಯ್ತು, ಹೇಗಾಯಿತು, ಅದ್ರಲ್ಲಿ ಏನೇನಾಯಿತು, ಹೇಗಾಯಿತು, ಎಷ್ಟು ನಷ್ಟ ಆಯಿತು, ಎಷ್ಟು ದುಡ್ಡು ಕಳ್ಕೊಂಡ್ರಿ, ಎಷ್ಟು ಮಾನ ಕಳ್ಕೊಂಡ್ರಿ, ಎಷ್ಟು ಸಂಸಾರದಲ್ಲಿ ನೆಮ್ಮದಿ ಹಾಳಾಯ್ತು, ಅದು ಬೇಡ, ನನಗೆ ಬೇಡ, ಅಗತ್ಯವಿಲ್ಲ. ಒಂದು ಅಗತ್ಯ ಇದೆ ಏನಂತಂದರೆ ಇನ್ನು ಮೇಲಕ್ಕೆ ಹೇಗಿರ್ತೀರಿ ನೀವು, ಅದು ನನ್ನ ಪ್ರಶ್ನೆ. ಇನ್ನು ಮೇಲಕ್ಕೆ ಹೇಗಿರ್ತೀರಿ? ಅವಕಾಶಗಳು ಬಂದಾಗ ಮದ್ಯಪಾನ ಬ ಖಾಲಿ ಮದುವೆ ಮನೆಗೆ ಹೋದಾಗ ಇಟ್ಟಿದ್ದಾರೆ, ಎಷ್ಟು ಬೇಕಾದರೂ ತಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಬೆಲೆ ಇಲ್ಲ, ಒಳ್ಳೆ ಬೆಲೆ ಬಾಳುವಂಥ ಮದ್ಯವನ್ನು ಇಟ್ಟು ಹೇಳ್ತಾರೆ, ಏ ತಗೋ ನೀನು ಎಷ್ಟು ಬೇಕಾದ್ರೂ ತಗೋ. ಆಗ ಅದನ್ನು ಬಿಡು ಬಿಡುವಂಥದ್ದು ಬಹಳ ಧೈರ್ಯ, ಅದು ಧೈರ್ಯ. ಸ್ನೇಹಿತರಿಗೆ ಹೋಗ್ತಿದ್ದೆ, ಒಂದು ಮ ಬಾರ್ಗೆ ಹೋಗ್ತಿದ್ದೆ, ಹೋದಾಗ ಅವರು ಮೂರು ಜನ ಕುಡಿತಾ ಇದ್ದಾರೆ, ನಾಲ್ಕನೇ ನೀವು. ಅವನು ಹೇಳ್ತಾನೆ, ಅವರು ಹೇಳ್ತಾರೆ, ಕುಡಿಯೋ ಇವತ್ತು ಒಂದು ದಿವಸ ಕುಡಿ, ನಾಳೆ ಬೇಡ ಅಂತ. ನಿಮಗೂ ಒಂದು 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 ಕ್ಷಣ ಅನ್ನಿಸ್ಬೋದು, ಓಹೋ ಇವತ್ತು ಒಂದು ದಿವಸ ನಾಳೆಯಿಂದ ಬೇಡ. ಆ ರೀತಿಯ ಆಕರ್ಷಣೆಗಳು ಬಂದಾಗಲೂ ನೀವು ಇಲ್ಲ ನಾನು ಕುಡಿಯೋದಿಲ್ಲ, ನಾನು ಖಂಡಿತ ಮುಟ್ಟೋದಿಲ್ಲ ಅಂತಂದರೆ ಅದು ಧೈರ್ಯ, ಅದು ನಿಮ್ಮ ಸಾಹಸ, ಅದು ದೊಡ್ಡ ಮನಸ್ಸು.
ಹಾಗಾಗಿ ಆ ಅಂತಹ ಸ್ಥೈರ್ಯ ಧೈರ್ಯ ಬರಬೇಕು. ನಾನು ಮುಟ್ಟೋದಿಲ್ಲ ಅಂದರೆ ನನಗೆ ಧರ್ಮಾರ್ಥ ಧರ್ಮಾರ್ಥ ವಿಷ ಕೊಟ್ಟರೆ ಕುಡಿತಾರೆ ಯಾರಾದ್ರು? ಕುಡಿಯೋದಿಲ್ಲ. ಇದು ಮದ್ಯಪಾನ ಅನ್ನುವಂಥದ್ದು ನಿಧಾನ ವಿಷ, ಅದು ನಾನಾ ರೀತಿಯಲ್ಲಿ ಅದು ಸೋಲಿಸ್ತದೆ. ಆದರೆ ಅದನ್ನು ಒಂದು ಸಲ ಮುಟ್ಟಿದರೆ ಅದು ಮತ್ತೆ ಬಿಡೋದಿಲ್ಲ. ನಾನು ಎಷ್ಟು ಮಂದಿ ಹೇಳ್ತಾರೆ ಧರ್ಮಸ್ಥಳಕ್ಕೆ ಬಂದು, ನಾನು ಬಿಟ್ಟೆ ಸ್ವಾಮಿ ಇವತ್ತು ಅಂತ. ನೀನು ಬಿಟ್ಟಿದ್ದಿ ಇವತ್ತು, ಅದೇ ಅದು ನಿನ್ನನ್ನು ಮದ್ಯಪಾನ ನಿನ್ನನ್ನು ಬಿಡದಿದ್ರೆ ಏನು ಮಾಡ್ತೀನಿ ನೀನು? ನೀನು ಬಿಡ್ತಿ, ನೀನು ಹೇಳ್ತಿ ನಾನು ಮುಟ್ಟೋದಿಲ್ಲ ಅಂತ. ಆದರೆ ಅದು ನಿನ್ನನ್ನು ಹಿಡ್ ಹಿಡ್ಕೊಂಡಿದೆ ಅಥವಾ ಹಿಡೀತದೆ. ಅದು ಹೇಳ್ತಾರೆ ನನ್ನನ್ನು ಬಿಡಬೇಡ, ನನ್ನನ್ನು ಬಿಡಬೇಡ, ನಿನ್ನನ್ನು ಬಿಟ್ಟರೆ ನೀನು ಹಾಳಾಗ್ತೀನಿ ಅಂತ ಹೇಳ್ತಾರೆ. ಆಗೇನು ಮಾಡ್ತೀನಿ ನೀನು ಅಂತ. ಇಂತಹ ಸಂದರ್ಭಗಳು ಬಂದಾಗ ಮದ್ಯಪಾನ ನೀವು ಬಿಡಬಹುದು, ಆದರೆ ಮದ್ಯ ನಿಮ್ಮನ್ನು ಬಿಡೋದಿಲ್ಲ. ಅಭ್ಯಾಸಗಳು, ದುರಭ್ಯಾಸಗಳು ನೀವು ನೀವು ಬಿಡ್ಬೋದು, ಅದು ನಿಮ್ಮನ್ನು ಬಿಟ್ಟು ಕೊಡೋದಿಲ್ಲ. ಅದು ಹಿಡ್ಕೊಳ್ತದೆ, ಹಿಡ್ಕೊಂಡು ಏನಾದರೂ ಮಾಡಿ ನನ್ನ ಬಿಡಬೇಡಪ್ಪ ಬಿಡಬೇಡಪ್ಪ ಅಂತದೆ ಅದು. ಈಗ ಕುಡಿತಾ ಬಿಟ್ಟರೆ ಈಗ ಎಷ್ಟು ಜನ ನಮ್ಮ ಮೇಲೆ ಸಿಟ್ಟಾಗಿದ್ದಾರೆ ಏನೋ, ನಾವು ಎಷ್ಟು ವ್ಯಾಪಾರ ಆಗ್ತದೆ ನಮಗೆ, ಈಗ ಇವರು ಬಿಟ್ಟದ್ದು ನಮಗೆ ಎಷ್ಟು ನಷ್ಟ ಆಯಿತು ಅಂತೇಳಿ. ಎಷ್ಟು ತಿಂಗಳಿಗೆ ಎಷ್ಟು ನಿಮ್ಮ ಲೆಕ್ಕ ಲೆಕ್ಕ ಐತಿಲ್ಲಿ ತಿಂಗಳಿಗೆ ಎಷ್ಟು ಅಂತ. ಲ ಲಕ್ಷಾಂತರ ರೂಪಾಯಿ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಮದ್ಯವನ್ನು ಸೇವನೆ ಮಾಡ್ತಾಯಿದ್ದೀರಿ. ಆದರೆ ಅದು ಅವಾಗ ಗೊತ್ತಾಗ್ತಾ ಇರಲಿಲ್ಲ ನಿಮಗೆ ಮದ್ಯಪಾನ ಅಂದರೆ ಏನು, ಅಥವಾ ಮದ್ಯ ಕುಡಿಬಾರ್ದು ಅಂತ ಯಾಕೆ ಅಂದರೆ ಯಾರು ನಿಮಗೆ ಈಶ್ವರ ಹೇಳಲಿಲ್ಲ. ತಾಯಿ ತಂದೆ ಮತ್ತು ತಾಯಿ ಮನೇಲಿ ಹೆಂಡತಿ ಗ ಬೈತಾಳೆ ಸ್ವಲ್ಪ, ಏ ಮಾಡಬೇಡಿ ಕೆಟ್ಟದ್ದು ಅಂತ. ಆದರೆ ಅದರ ವಾಸನೆ ತರ್ಕೊಂಡು ಅವ್ರು ಬದುಕಿದಾರಲ್ಲ ನಿಮ್ಮೊಟ್ಟಿಗೆ, ಅದಕ್ಕೆ ಅವರಿಗೆ ನಮಸ್ಕಾರ ಮಾಡಬೇಕು. ಆ ಮಡದಿ, ಮಕ್ಕಳು, ತಾಯಿ ಎಲ್ಲ. ಒಂದು ಕಾರ್ಯಕ್ರಮದಲ್ಲಿ ಒಬ್ಬಳು ಹೇಳ್ತಿದ್ಲು, ಗಂಡ ಮನೆಗೆ ಬರುವಾಗ ಕುಡಿದು ಬರ್ತಿದ್ದಾನೆ ದಿನ, ಇವರು ಹಿಂದೆ ಕಾಡಿನಲ್ಲಿ ಕಾಡಿತ್ತಂತೆ, ಕಾಡಿನಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದಾರಂತೆ. ಅವನು ಬಂದಾಗ ನೋಡ್ತಾನೆ ಮನೆಯಲ್ಲಿ ಯಾರೂ ಇಲ್ಲ, ಸ್ವಲ್ಪ ಸಿಟ್ಟು ಬರ್ತದೆ. ಅಲ್ಲಿ ಪಾತ್ರೆಯಲ್ಲಿ ಅನ್ನ ಮತ್ತು ಪಾತ್ರದಲ್ಲಿ ಸಾರು ಸಾಂಬಾರೆಲ್ಲ ಹಾಕಿಟ್ಟಿದ್ದಾರೆ ಹೆಂಡತಿ. ಚೆನ್ನಾಗಿ ಊಟ ಮಾಡ್ತಾನೆ, ಊಟ ಮಾಡಿ ಗೊರಕೆ ಹೊಡಿತಾನೆ ಮಲಗಿ. ಗೊರಕೆ ಹೊಡೆದ ತಕ್ಷಣ ಇವರು ಮತ್ತೆ ಹೊರಗೆ ಬರ್ತಾರೆ ಅದೇ ಕಾಡಿನ ಕಾಡಿನಲ್ಲಿ ಅಲ್ಲಿ ಹಿಂದೆ ಕೂತಾಗ ಎಲ್ಲ ಶಬ್ದ ಕೇಳುತ್ತಂತೆ. ಕಾಡಿನಲ್ಲಿ ಓಡಾಡೋ ಹಾವು ಓಡಾಡೋದು ಮತ್ತು ಕೆಲವು ಕೀಟಗಳದ್ದು ಶಬ್ದ ಎಲ್ಲ ಕೇಳ ಅದು ಭಯ ಆಗುತ್ತಂತೆ. ಆದರೆ ಇವನ ಜೊತೆ ಇರೋ ಭಯ ಇದ್ದಷ್ಟು ಅದು ಭಯ ಅಲ್ಲ ಅಂತ ಹೇಳ್ತಿದ್ಲು ಅವಳು. ಅವಳು ಅದೇ ಮಾತು ಹೇಳಿದ್ಲು, ನಮಗೆ ನಿಜವಾಗಿ ಭಯ ಆಗ್ತಿತ್ತು ಹಿಂದೆ ಕಾಡಲ್ಲಿ ಕೂತ್ಕೊಳ್ಳಿಕ್ಕೆ, ಅವ್ರು ನಿದ್ದೆ ಮಾಡಿದ ಮೇಲೆ ನಾವು ಬರ್ತಿದ್ದೆವು. ಆದರೆ ಈಗ ನಮಗೇನು ಅನಿಸುತ್ತೆ ಆವಾಗ ಅಂತಂದರೆ, ಮನೇಲಿರೋಕ್ಕಿಂತ ಕಾಡಿನಲ್ಲಿರೋದೇ ವಾಸಿ, ಕಾಡಿನಲ್ಲಿರೋ ಭಯ ಕಸದಷ್ಟು ಭಯ ಇಲ್ಲಿ ಮನೇಲಿರೋಷ್ಟು ಭಯ ಕಾಡಿನಲ್ಲಿಲ್ಲ ಅಂತ. ಹಾಗಾಗಿ ಎಲ್ಲ ಚೆನ್ನಾಗಿ ಯೋಚನೆ ಮಾಡಿ ನೀವು. ಇದು ಖಂಡಿತ ದುಶ್ಚಟಗಳನ್ನು ದೂರ ಮಾಡುವಂಥದ್ದು ಸುಲಭ ಅಲ್ಲ, ಭಾಳ ಕಷ್ಟ ಇದೆ. ಆದರೆ ಒಂದು ಸಲ ಅದನ್ನು ನೀವು ಜಯಿಸಿದರೆ ಅಪಾರವಾದ ಯಶಸ್ಸನ್ನು ಗೆಲ್ತೀರಿ. ನಮಗೆ ಮದ್ಯವರ್ಜನ ಮಾಡಿದವರು ಬಂದ ಮಾತುಗಳನ್ನು ಹೇಳುವಾಗ ಬಹಳ ಸಂತೋಷ ಆಗುತ್ತೆ. ನಾವು ಬಿಟ್ಟಿದ್ದೇವೆ, ನಾವು ಇವತ್ತು ಸಂತೋಷ ಪಟ್ಟಿದ್ದೇವೆ ಅಂತ. ಈಗ ಅವನು ಹೇಳಿದ ಹಾಗೆ ಇನ್ನು ಮುಂದೆ ನೀವು ವಾಲಂಟಿಯರಾಗಿ ಬರಬೇಕು, ಇಲ್ಲಿ ಸ್ವಯಂ ಸೇವಕರಾಗಿ ಇಲ್ಲಿ ಬರಬೇಕು. ಬಂದು ಶಿಬಿರದಲ್ಲಿ ಬೇರೆಯವ್ರಿಗೆ ಹೇಳಬೇಕು, ನೋಡಪ್ಪ ನಿಮ್ಮಂತ ನಿನಗಿಂತ ನೀನೇನು ಮಹಾ, ನಿನಗಿಂತ ಹೆಚ್ಚು ಕುಡಿತಾ ಇತ್ತು, ಅದೀಗ ಬಿಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ನಾನೇ ಸಾಕ್ಷಿ ಅಂತ ಹೇಳ್ಬೋದು. ಹಾಗಾಗಿ ನೀವೆಲ್ಲ ಒಳ್ಳೆಯ ರೀತಿಯಲ್ಲಿ ಶಿಬಿರ ನಡೆಸಿದ್ರಿ, ಭಾಳ ಸಂತೋಷ ಆಯಿತು. ಒಳ್ಳೆ ರೀತಿಯಲ್ಲಿ ಶಿಬಿರ ನಡೆದಿದೆ. ಮತ್ತು ಈ ಶಿಬಿರಕ್ಕೆ ಬಂದ ನಿಮಗೆಲ್ಲ ಅಭಿನಂದನೆಗಳು. ನವಜೀವನ ಅಂತ ಹೆಸರು ಇದಕ್ಕೆ, ನವಜೀವನ ಅಂತ. ನವಜೀವನ ಅಂದರೆ ಹೊಸ ಜೀವನ, ಹಳೆಯದನ್ನು ಮರೆತು ಹೊಸದನ್ನು ಒಪ್ಪಿಕೊಳ್ಳೋದು. ಹಾಗೆ ಹಳೆತದ್ದು ಮರೆತು ಬಿಡಿ, ಹೊಸದನ್ನು ಒಪ್ಪಿಕೊಳ್ಳಿ. ಪುನಃ ಆ ಸಂಸಾರ ಇದು ಕೊಚ್ಚೆಗೆ ಬೀಳಬೇಡಿ. ಕೊಚ್ಚೆ ಬಿದ್ದರೆ ತೊಳಿಲಿಕ್ಕೆ ನೀರೇ ಬೇಕಾಗುತ್ತೆ. ಅದನ್ನು ನೀರು ತೊಳೆದು ಮತ್ತೆ ಇದಕ್ಕೆ ನೀ ಕೆಸರಿಗೆ ಕಾಲು ಹಾಕಿದರೆ ಮತ್ತೆ ಏನು ಹೇಳಬೇಕು? ಒಮ್ಮೆ ಎತ್ತಬಹುದು ಪ್ರವಾಹದಲ್ಲಿ ಹೋಗುವವನನ್ನು, ಎರಡನೇ ಸಲ ಎತ್ತಬಹುದು, ಮತ್ತು ದಿನವನ್ನು ಪ್ರವಾಹಕ್ಕೆ ಹೋಗ್ತಾನೆ ಸತ್ತು ಹೋಗ್ಬಿಡ್ಲಿ ಅವನು, ಯಾರವನು ದಿವಸ ನೋಡೋದು ಅಂತಾರೆ. ಹಾಗಾಗಬಾರ್ದು. ನಿಮ್ಮ ಬಗ್ಗೆ ಗೌರವ ಮೂಡಬೇಕು, ನಿಮ್ಮ ಕುಟುಂಬ ಊರಿನವರೆಲ್ಲ ಗೌರವದಿಂದ ನಿಮ್ಮನ್ನು ನೋಡಬೇಕು, ನಿಮ್ಮನ್ನು ಪ್ರೀತಿಯಿಂದ ಕಾಣಬೇಕು. ಅಂತಹ ದಿವಸ ಇನ್ನು ಮುಂದೆ ನಿಮಗೆ ಕಾದಿದೆ ನೋಡಿ. ಒಂದು ವರ್ಷ ನೀವು ಬಿಟ್ಟು ನೋಡಿ ಎಷ್ಟು ನಿಮಗೆ ವ್ಯತ್ಯಾಸ ಆಗುತ್ತೆ, ಎಷ್ಟು ಸಂತೋಷ ಆಗುತ್ತೆ, ಎಷ್ಟು ಗೌರವ ಬರುತ್ತೆ, ಎಷ್ಟು ಪ್ರೀತಿ ಮಾಡ್ತಾರೆ ನಿಮ್ಮ ನಿಮ್ಮ ಸಂಸಾರದವರು ಅಂತೇಳಿ. ಆ ಮಕ್ಕಳು ಮಾಡೋ ಪ್ರೀತಿ ನೋಡಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಇದೇ ಮಗು ಮೊನ್ನೆ ಹೇಗಿತ್ತು, ಭಯ ಪಡ್ತಾ ಇತ್ತು ಹತ್ತಿರ ಬರೋಕ್ಕೆ, ಇವತ್ತು ಇಷ್ಟು ಮೈ ಮೇಲೆ ಬಿದ್ದು ಆಡ್ತಾ ಇದೆ. ಅಂತಹ ಸಂತೋಷಗಳು, ಸಂತೋಷ ಕ್ಷಣಗಳು ನಿಮ್ಮಲ್ಲಿ ಬರುತ್ತೆ. ಅದನ್ನು ಖಂಡಿತ ಚೆನ್ನಾಗಿ ಮಾಡಿ ಅಂತ ಹೇಳಿ ಎಲ್ಲರಿಗೂ ಚೆನ್ನಾಗಿರಲಿ. ನಮ್ಮ ವಿವೇಕ್ ಪಾಯಸರು ಇಲ್ಲಿ ಎಷ್ಟಾಯಿತು ವಿವೇಕರ? ಇದು
ಇನ್ನೂರ ಇಪ್ಪತ್ತ್ಮೂರು ಕ್ಯಾಂಪ್ ಆಯಿತು.
ಇನ್ನೂರ ಇಪ್ಪತ್ತ್ಮೂರು ಕ್ಯಾಂಪ್ ಆಯಿತು
ಈ ಕ್ಯಾಂಪಲ್ಲಿ ಎವರೇಜ್ ಮುನ್ನೂರು ರೂಪಾಯಿ ಅವರು ಖರ್ಚು ಮಾಡ್ತಾರೆ. ತಿಂಗಳಿಗೆ ನಲವತ್ತೆಂಟು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಬ್ಯಾಚಿಗೆ
ತಿಂಗಳಿಗೆ.
ತಿಂಗಳಿಗೆ.
ಬಟ್ ನಲ್ವತ್ತು ನಲ್ವತ್ತು ಲಕ್ಷ ಹಿಡಿದ್ರು ಕೂಡ ವರ್ಷಕ್ಕೆ ನಾಲ್ಕು ಕೋಟಿ. ಅಷ್ಟು ಶ್ರೀಮಂತರು ಇವರು.
ಶ್ರೀಮಂತರು.
ತಿಂಗಳ ವರ್ಷಕ್ಕೆ ನಾಲ್ಕು ಕೋಟಿ ಖರ್ಚು ಮಾಡುವಷ್ಟು ದುಡ್ಡು ಉಂಟ ಇರೋ ಹತ್ರ? ಆಶ್ಚರ್ಯ ಆಗುತ್ತೆ. ಎಲ್ಲಿರ್ತದಪ್ಪ ದುಡ್ಡು? ಅದನ್ನೇ ಈಗ ಸ್ವಂತಕ್ಕೆ ಬಳಸ್ಬೋದು, ವಾಹನ ತಗೊಳ್ಬೋದು, ವ್ಯಾಪಾರ ಮಾಡ್ಬೋದು, ಉದ್ಯೋಗ ಮಾಡ್ಬೋದು, ಕಷ್ಟ ಮಾಡ್ಬೋದು. ಇಂತಹ ಬದಲಾವಣೆ ಅಂತಹ ಬದಲಾವಣೆ ನಿಮ್ಮಲ್ಲಿ ಬರಲಿ. ಆ ಬದಲಾವಣೆಗೆ ಒಗ್ಗಿಕೊಳ್ಳಿ. ಬದಲಾವಣೆಯಿಂದ ನಿಮ್ಮ ಎಲ್ಲ ಜೀವನದಲ್ಲಿ ನೆಮ್ಮದಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಹಾಸ್ವಾಮಿಯನ್ನ ಮನಸಾರೆ ಪ್ರಾರ್ಥಿಸಿ, ಎಲ್ಲ ಶಕ್ತಿಗಳಿಗೆ ಭಕ್ತಿಯಿಂದ ವಂದಿಸಿ, ನಮ್ಮ ಶಿಬಿರದಲ್ಲಿ ಯಾವ ರೀತಿಯ ಪವಾಡ ನಡೀತದೆ ಅಂತೇಳಿ ನಮಗೆ ಊಹಿಸಿಕೊಳ್ಳಿಕ್ಕೆ ಆಗದಷ್ಟು ಬದಲಾವಣೆಗಳು ಇಲ್ಲಿ ಆಗ್ತವೆ. ಮೊನ್ನೆ ಸೋಮವಾರ ಇಲ್ಲಿಗೆ ಬರುವಾಗ ಎಪ್ಪತ್ತ ನಾಲ್ಕು ಮಂದಿ ಬಂದವರು ಎಪ್ಪತ್ನಾಲ್ಕು ರೀತಿಯಲ್ಲಿ ಇಲ್ಲಿ ವರ್ತಿಸ್ತಾ ಇದ್ರು.
ಇಲ್ಲೊಬ್ಬ ಶಿಬಿರಾರ್ಥಿ ತನ್ನ ಮಡದಿಗೆ ಹೊಡೆಯುವುದನ್ನ ಕಣ್ಣಾರೆ ನಾವು ಕಂಡಿದ್ದೇವೆ. ಒಳಗೆ ಬಂದು ಓಡ್ಲಿಕ್ಕೆ ಪ್ರಯತ್ನ ಮಾಡುವುದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಆದರೆ ಎಲ್ಲ ಹತೋಟಿ ಮತ್ತು ನಿಯಂತ್ರಣವನ್ನ ನಾವು ಮನುಷ್ಯರು ಪೂಜ್ಯರು ಹೇಳಿದಾಗೆ ಔಷಧಿ ಮಾತ್ರೆಯಿಂದ ಮಾಡಲಿಲ್ಲ. ಆ ಮಹಾಮಹಿಮ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಯೇ ಮಹಾವೈದ್ಯರಾಗಿದ್ದುಕೊಂಡು ಈ ಶಿಬಿರದ ಶಿಬಿರಾರ್ಥಿಗಳನ್ನ ಕಂಟ್ರೋಲ್ ಮಾಡಿದ್ದಾರೆ. ಇಲ್ಲಿದ್ರೆ ಸಾಧ್ಯವೇ ಇಲ್ಲ ಎಂಬುದು. ಇತ್ತೀಚೆಗೆ ಮಂಗಳೂರಿನ ಒಂದು ಡಿ ಅಡಿಕ್ಷನ್ ಸೆಂಟರ್ಗೆ ಹೋಗಿ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸುವಾಗ ನಾನು ಹೇಳಿದ್ದೆ, ನಿಮ್ದು ಎಷ್ಟು ದಿನದ್ದು ಅಂತ. ಎಂಟು ದಿನದ್ದು ಅಂತ ಹೇಳುವಾಗ ಅವರಿಗೆ ಪವಾಡ, ಅವರಿಗೆ ಮಹಿ, ನೀವು ಸುಳ್ಳು ಹೇಳ್ತೀರಿ, ಎಂಟು ದಿನದಲ್ಲಿ ನಿಮ್ಗೆ ಏನು ಮಾಡೋಕ್ಕಾಗೋದಿಲ್ಲ. ವಿಶ್ವ ಆರೋಗ್ಯ ಸಂಸ್ಥೆಯೇ ಮಿನಿಮಮ್ ಟ್ವೆಂಟಿ ಒನ್ ಡೇಸ್ ಅಂತ ಹೇಳಿದೆ. ಜಸ್ಟಿಸ್ ಮತ್ತು ಇದು ಮಿನಿಸ್ಟ್ರಿ ಆಫ್ ಜಸ್ಟಿಸ್ ಅಂಡ್ ಎಂಪವರ್ಮೆಂಟ್ನವರೇ ಗ್ರ್ಯಾಂಟ್ ಕೊಡುವಾಗ ಟ್ವೆಂಟಿ ಒನ್ ಡೇಸ್ ಟ್ರೀಟ್ಮೆಂಟ್ ಕೊಡುವವರಿಗೆ ಕೊಡ್ತಾರೆ, ನೀವು ಎಂಟು ದಿನದಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಅಂತ. ನಮ್ಮ ಶಿಬಿರದಲ್ಲಿ ಇವತ್ತು ಬಂದವ ನಾಳೆ ಎದ್ದು ಕೂತ್ಕೊಳ್ತಾನೆ, ನಾಡಿದ್ದು ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ, ನಾಲ್ಕನೇ ದಿನ ಪಾಠ ಮಾಡ್ತಾನೆ, ಐದನೇ ದಿನ ಸಮರ್ಥನಾಗ್ತಾನೆ, ಆರನೇ ದಿನ ಯೋಗ್ಯನಾಗ್ತಾನೆ, ಎಂಟನೇ ದಿನ ಮನೆಗೆ ಬೇಕಾಗುವ ವ್ಯಕ್ತಿತ್ವವನ್ನು ಸ್ವಾಮಿ ಕೊಡ್ತಾನೆ. ನಮ್ಮ ಪೂಜ್ಯರು ಸಾವಿರದ ಒಂಬೈನೂರ ಎಪ್ ತೊಂಬತ್ತೆರಡರಿಂದ ಇದುವರೆಗೆ ಪ್ರತ್ಯಕ್ಷವಾಗಿ ಸಾವಿರದ ಎಂಟುನೂರು ಕ್ಯಾಂಪ್ ಮಾಡುವುದಕ್ಕೆ ರಾಜ್ಯಾದ್ಯಂತ ಮುನ್ನುಡಿ ಬರೆದಿದ್ದಾರೆ. ಒಂದು ಲಕ್ಷದ ಮೂವತ್ತು ಸಾವಿರ ಜನರ ಕಣ್ಣೀರು ಒರೆಸುವ ಕೆಲಸ ನೇರವಾಗಿ ಮಾಡಿದರೆ, ಪರೋಕ್ಷವಾಗಿ ನಾನು ಮೊನ್ನೆ ಪುತ್ತೂರಿಗೆ ಹೋದೆ ಒಂದು ಕಾರ್ಯಕ್ರಮಕ್ಕೆ. ಸರ್, ನಮ್ಮ ಮೈಕ ಹೇಗಿತ್ತು? ತುಂಬಾ ಚೆನ್ನಾಗಿತ್ತು ಸರ್, ನಾನು ಕುಡಿತ ಬಿಟ್ಟವ ಅಂದೆ. ಕ್ಯಾಂಪಿಗೆ ಬಂದ ಇಲ್ಲ, ಶಿಬಿರಕ್ಕೆ ನನ್ನ ಮೈಕ ಹೇಳಿದ್ರು, ನಾನು ಕುಡಿತಾ ಇದ್ದೆ, ಆ ಶಿಬಿರದಲ್ಲಿ ಮೈಕ ಆಪರೇಟ್ ಮಾಡಿಯೇ ನಾನು ಬಿಟ್ಟದ್ದು ಅಂತ ಹೇಳುವ ಮಾತನ್ನು. ಹಾಗೆ ಪರೋಕ್ಷವಾಗಿ ಪೂಜ್ಯರನ್ನ ನೋಡಿ, ಕೇಳಿ, ಮುಟ್ಟಿ ಅವರ ದರ್ಶನ ಪಡೆದು. ಮೊನ್ನೆ ಒಬ್ಬ ಶಿಬಿರಾರ್ಥಿ ಒಬ್ಬ ಪೇಷಂಟ್ ಇಲ್ಲಿ ಬಂದಿದ್ರು. ಅವ್ರು ಹೇಳಿದ್ರು, ನಾವು ಗುರುಗಳನ್ನ ಧಾರವಾಡದಲ್ಲಿ ನೋಡಿಯೇ ಬಿಟ್ಟವರು ಅಂತ. ಅವರು ಒಂದು ಮಾತು ಹೇಳಿದ್ರು, ಕುಡಿಯೋದು ಒಳ್ಳೇದಲ್ಲ ಅಂತ ಹೇಳಿ ಒಂದು ಸಭೆಯಲ್ಲಿ ಹೇಳಿದ್ರು, ಒಕ್ಕೂಟದ ಸಭೆಯಲ್ಲಿ. ಅದನ್ನು ಕೇಳಿಯೇ ನಾನು ಬಿಟ್ಟವ ಅಂತ. ಪೂಜ್ಯರ ಮಾತು ಅಷ್ಟು ಪ್ರಖರವಾಗಿದೆ. ಅವರು ಈ ಶಿಬಿರಕ್ಕೆ ಬರುವುದೇ ಅದೊಂದು ದೊಡ್ಡ ಔಷಧಿ. ಇವತ್ತು ಗುರುಗಳು ನಮ್ಮನ್ನ ಉದ್ದೇಶಿಸಿ ಮಾತಾಡಿದ ರೀತಿ ತಮ್ಮ ಮನದ ಆಳದಿಂದ ಅವರು ನಿಮ್ಮನ್ನು ಆಶೀರ್ವದಿಸಿದ್ದಾರೆ. ಇವತ್ತು ನಿಮ್ಮ ಬದುಕು ಪಾವನ ಆಗಿದೆ. ಈ ಯೋಗ್ಯತೆಯನ್ನ, ಈ ಭಾಗ್ಯವನ್ನ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಪ್ರಸಾದವನ್ನ ಸದಾಕಾಲ ಉಳಿಸಿ ಅಂತೇಳಿ ಅದೇ ನೀವು ಪೂಜ್ಯರಿಗೆ ಕೊಡುವ ದೊಡ್ಡ ಕಾಣಿಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಎದ್ದು ನಿಂತು ಪೂಜ್ಯರಿಗೆ ಗೌರವ ಸಲ್ಲಿಸೋಣ. ನಾನು ಆಯ್ತು.